ಮೋದಿ ಅವರು ಪ್ರಧಾನಮಂತ್ರಿ ಆದ್ರೆ ಆ ಹಣ ಭಾರತ ದೇಶಕ್ಕೆ ತಂದ ಒಬ್ಬರ ಮಣಿ ಮುಂದೆ ಡಾಂಬ್ರಿ ರಸ್ತಾದ ಬದಲಿಗೆ ನಾವು ಬಂಗಾರದ ತಗಡು ಬಡದ್ರು ಸಹಿತ ರೊಕ್ಕ ಉಳಿತದ ಅಂತ ಹೇಳ್ತಿದ್ರು. ಇನ್ನೊಂದು ಹೇಳಿದ್ರು, ಈ ದೇಶದ ರೈತರಿಗೆ, ಬರಗಾಲದಲ್ಲಿ ತತ್ತರಿಸ್ತಕ್ಕಂಥ ಜನರಿಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಕೊಡ್ತೀವಿ. ಗಂಗಾ ನದಿ ತಂದು ಕಾವೇರಿ, ಕಾವೇರಿಯಿಂದ ಕೃಷ್ಣ, ಕೃಷ್ಣಯಿಂದ ಭೀಮಾ ನದಿಗೆ ನದಿ ಜೋಡಣೆ ಮಾಡ್ತೇನೆ ಅಂತ ಹೇಳಿದ್ರು. ಅದರ ಜೊತೆಗೆ ಬೆಲೆ ಏರಿಕೆಯಿಂದ ತತ್ತರಿಸ್ತಕ್ಕಂಥ ಜನರನ್ನ ಇವತ್ತು ಅವರಿಗೆ ರಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ರು. ಅನೇಕ ಇಂತಹ ವಿಚಾರಗಳನ್ನು ಹೇಳಿದ್ರು. ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳಿದ್ರು. ಭಾರತ ದೇಶದ ಡಾಲರ್ ರೇಟ ಇವತ್ತು ಇಂಡಿಯಾದ ರುಪೀಸ್ ಮುಂದೆ 54 ಇತ್ತು, ಅದನ್ನ 10 ರೂಪಾಯಿಗೆ ತಂದು ಇಳಿಸ್ತೀವಿ ಅಂತ ಹೇಳಿದ್ರು. ಇವತ್ತೇನಾಗಿದೆ? ಇವ್ರು ಕೊಟ್ಟಿರ್ತಕ್ಕಂಥ ಭರವಸೆ, ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣ ತರ್ತೀವಿ, ಭಾರತ ದೇಶದ ರಸ್ತೆಗಳನ್ನ ನಾವು ಬಂಗಾರ ತಗಡಿನಿಂದ ಬಡದ್ರ ರೈತರ ಆದಾಯ ಬೆಲೆ ಏರಿಕೆ ಎಲ್ಲಿ ಹೋಗಿ ನಿಂತಿದೆ? ಇವತ್ತು ಪೆಟ್ರೋಲ್ ರೇಟ್ ಅವತ್ತು 54 ರೂಪಾಯಿ ಇತ್ತು, ಇವತ್ತು 101 ರೂಪಾಯಿ ಆಗಿದೆ, 103 ರೂಪಾಯಿ ಆಗಿದೆ. ಡೀಸೆಲ್ ರೇಟ್ ಏನಾಗಿದೆ? ಗ್ಯಾಸ್ ರೇಟ್ ಏನಾಗಿದೆ? ಅವತ್ತಿನ ದಿವಸ VPA ಸರ್ಕಾರದ ವಿರುದ್ಧ ಬೆಲೆ ಏರಿಕೆ ಹೋರಾಟಗಳನ್ನು ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಭಾರತೀಯ ಜನತಾ ಪಕ್ಷದವರು ಇವತ್ತು ಜನರ ಮುಂದೆ ಬಂದು ಮತಗಳನ್ನು ಕೇಳ್ತಕ್ಕಂಥ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೀನಿ. ಅದಕ್ಕೆ ಬಂಧುಗಳೇ, ನಾನು ಮತ್ತೊಮ್ಮೆ ಬರ್ತೀನಿ. ಪ್ರತಿಯೊಂದು ಕ್ಷೇತ್ರದಲ್ಲಿ ನಮ್ಮ ಜನರಿಗೆ ಭೇಟಿಯಾಗಿ ಭಾರತೀಯ ಜನತಾ ಪಕ್ಷ ಮಾಡಿರ್ತಕ್ಕಂಥ ಲೋಪಗಳನ್ನ, ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ, ಬಡವರಿಗಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಎಳೆ ಎಳೆಯಾಗಿ ಬಿಚ್ಚುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ತೀವಿ. ಅದರಿಂದ ನಾನು ನಿಮ್ಮೆಲ್ಲರಿಗೆ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ನಮ್ಮ ಅಭ್ಯರ್ಥಿ ಸಂಭಾವಿತ ಎಲ್ಲ ಸಮಾಜವನ್ನ ಕರ್ಕೊಂಡು ಹೋಗ್ತಕ್ಕಂಥ ಒಬ್ಬ ಉತ್ತಮ ವ್ಯಕ್ತಿ. ನಾನು ರಾಧಾಕೃಷ್ಣ ಅವ್ರ ಬಗ್ಗೆ ಬಹಳ ದಿವಸದಿಂದ ನಾನು ಕೇಳಿದ್ದೀನಿ. ರಾಧಾಕೃಷ್ಣರವರು ಒಬ್ಬ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಅಭ್ಯರ್ಥಿ. ಅಂಥವರನ್ನ ಆಯ್ಕೆ ಮಾಡಿ ಕೊಡುವಂತ ಕೆಲಸ ಇವತ್ತೆಲ್ಲರದ್ದು ನಿಮ್ಮದಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಒಂದು ಕೊನೆಗೆ ಒಂದು ಮಾತು ಹೇಳ್ತೀನಿ. ನಾನು ಖರ್ಗೆ ಸಾಹೇಬರನ್ನ ಬಹಳ ದಿವಸದಿಂದ ನೋಡ್ತಾ ಇದ್ದೀನಿ. ನಾನು ಭಾರತೀಯ ಜನತಾ ಪಕ್ಷದಲ್ಲಿದ್ದಾಗ, ಗುಲ್ಬರ್ಗ ಉಸ್ತುವಾರಿ ಇದ್ದಾಗ ಅವರ ಸ್ವಭಾವ, ಅವರ ನಡವಳಿಕೆ, ಅವರ ಮಾರ್ಗದರ್ಶನ ಅನೇಕ ನಾನು ನೋಡಿದ್ದೀನಿ. ಅಂತ ಒಬ್ಬ ಮಹಾನ್ ನಾಯಕರು ದೇಶದ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೆ. ಅವ್ರ ಕ್ಷೇತ್ರದಲ್ಲಿ ಸುಮಾರು 5 ಲಕ್ಷ ಅಂತರದಿಂದ ರಾಧಾಕೃಷ್ಣನ್ ಅವರನ್ನ ಗೆಲ್ಲಿಸುವಂತ ಕೆಲಸ ನೀವೆಲ್ಲರೂ ಮಾಡಿ ಇವತ್ತು ಖರ್ಗೆ ಸಾಹೇಬರ ಬಾವುಟವನ್ನ ಇಡೀ ದೇಶದಲ್ಲಿ ಹಾರಿಸುವಂತ ಕೆಲಸ ನೀವು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡಿಕೊಂಡು ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ ನಿಮ್ಮ ಆಶೀರ್ವಾದ, ನಿಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮತ ರಾಧಾಕೃಷ್ಣರವರಿಗೆ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ನೀಡಬೇಕು ಅಂತ ಹೇಳಿ ಕೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.